ಆಗಲು ಕೋರಲಾಗಿದೆ. ಈ ಕಾರ್ಯಕ್ರಮ ಭೂಮಿ ಪೂಜಾ ಕಾರ್ಯಕ್ರಮ ಜರುಗ್ತಾ ಇದೆ. ಸನ್ಮಾನ್ಯ ಶಾಸಕರು ಮತ್ತು ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಈ ಒಂದು ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ. ಆ ಕಾರ್ಯ ಮುಗಿದ ತಕ್ಷಣವೇ ಈ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಕಾರಣ ಎಲ್ಲ ಸಕಲ ಶರಣ ತಂದೆ ತಾಯಿಗಳು ಈ ಒಂದು ವೇದಿಕೆಗೆ ಬಂದು ಆಸೀನರಾಗಲು ವಿನಂತಿ.
ಇಬ್ಬರು.
ನಮಸ್ಕಾರ ಮಾಡ್ರಿ.
ಸರ್, ನೀವು ಕೈ ಹಚ್ಬಿಡಿ ಸರ್ ಹಂಗೆ.
ಫೋಟೋ ಬರಡಿದಲ್ಲ.
ಮುಳಂಗಿರಿ.
ಎಲ್ಲಿದೆ?
ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ.
ಎಲ್ಲಿ ಹೋಯ್ತು ಮುಳಂಗಿರಿ? ಕಾರ್ ಐತೆ, ತಿರುಗಾಡ್ತಾರೆ. ಕಾರ್ ಐತೆ, ತಿರುಗಾಡ್ತಾರೆ.
ಬಿಡಲ್ಲ, ನೀವೇ ಮಾಡಿ.
ಬಾವು ಹೋಗಿಲ್ಲ, ಮುಂದಕ್ಕೆ ಹೋಗಿದ್ದೆ.
ಇಲ್ಲ, ಎರಡೇ ನಾವು ಮುಳ್ಳಯ್ಯನಗಿರಿ ಎಲ್ಲ ಅಡ್ಡಾಡಿದ್ವಿ ಸ್ವಲ್ಪ.
ನಡೆಸುವುದು ಇಂಥ ಒಳ್ಳೆಯ ಕಾರ್ಯಕ್ರಮ. ಆದರೆ ಅದಕ್ಕೊಂದು ದಾಸೋಹಕ್ಕಾಗಿ ಒಂದು ಮನೆಗೆ ಒಂದು ಇವತ್ತು ಅಡಿಗಲ್ಲು ಹಾಕಿದ್ರೆ ನಮ್ಗೆ ಬಹಳ ಸಂತೋಷ. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಬೇಕು ಇವತ್ತಿನ ಕಾಲದಲ್ಲಿ. ಇವತ್ತಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ನಾವೇನಾದರೂ ಈ ಶರಣ ಸಂತತಿ, ಶರಣ ಒಂದು ಪರಂಪರೆಯನ್ನು ಹಾಕಿಕೊಡದೆ ಹೋದರೆ ಮುಂದೆ ನಮ್ಮ ಯುವ ಪೀಳಿಗೆ ಹಾಳಾಗಿ ಹೋಗೋದ್ರಲ್ಲಿ ಯಾವುದೇ ಇದಿಲ್ಲ. ಯಾಕಂದರೆ ಮುಂದಿನ ಪೀಳಿಗೆಗೆ ನಾವು ತೋರಿಸ್ಬೇಕು, ಬಸವಾದಿ ಶರಣರು ಏನು ಮಾಡಿದರು, ಅವರ ವಚನಗಳ ಅರ್ಥ ಏನು ಅನ್ನೋದನ್ನು ತಿಳಿ ಹೇಳುವಂಥ ಕೆಲಸ. ಈಗಾಗಲೇ ಮಕ್ಕಳ ವಚನಗಳನ್ನು ಹಾಡಿದ್ರು, ಭಾಳ ಸಂತೋಷ ಆಯಿತು. ಯಾಕಂದರೆ ಅದು ಇವತ್ತು ಕಲ್ತದ್ದು 100 ವರ್ಷದವರೆಗೆ ಇರುತ್ತೆ. ಯಾವಾಗಲೂ ಮರವಾಗಿ ಬಗ್ಗೋದು ಅದೇನಂತಾರಲ್ಲ, ನಮ್ಮ ಕಡಕಲ್ ಗ್ರಾಮದ ಎಲ್ಲ ಗುರು ಹಿರಿಯರು ಪ್ರಾಮಾಣಿಕವಾಗಿ ಈ ಒಂದು ಬಸವಾದಿ ಶರಣರ ತತ್ವಗಳನ್ನು ಅಳವಡಿಸಿಕೊಂಡು ಮುಂದೆ ಬರುವ ಪೀಳಿಗೆಗೆ ಒಳ್ಳೆಯ ಒಂದು ಮಾರ್ಗವನ್ನು ಹಾಕಿಕೊಡೋದ್ರಲ್ಲಿ ಮುಂದೆ ಇದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಶರಣರಿಗೂ ಒಳ್ಳೆಯದಾಗಲಿ, ಮುಂದಿನ ಪೀಳಿಗೆ ಒಳ್ಳೆಯದಾಗಲಿ ಅಂತ.
ಹೆಚ್ಚಿನ ಒತ್ತನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಪಟ್ಟಣದಲ್ಲಿ ಕೂಡ ಎಲ್ಲೆಲ್ಲಿ ಸಿಸಿ ರಸ್ತೆಗಳದಾವ, ಹೈಮಾಸ್ಟ್ ಲೈಟ್ ಎಲ್ಲಿ ಬೇಕಾಗಿತ್ತು ಅವೆಲ್ಲ, ಮತ್ತು ಸ್ಕೂಲ್ ಬಿಲ್ಡಿಂಗ್ಗಳು, ಈ ರೀತಿ ಗುರುತಿಸಿ ಏನೇನು ಇಲ್ಲಿ ಬೇಡಿಕೆಗಳು ಪ್ರಾಮುಖ್ಯವಿರ್ತಕ್ಕಂಥದ್ದನ್ನು ಗುರುತಿಸಿ ಒತ್ತ ಅನುದಾನವನ್ನಿಟ್ಟು ಆ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಒಬ್ಬ ಶಾಸಕನಾಗಿ ಮಾಡಬೇಕಾದದ್ದು ನನ್ನ ಕರ್ತವ್ಯ ಕೂಡ ಆಗಿದೆ.
ಇದು ಓನ್ಲಿ ಕಡಕಲ್ ಗ್ರಾಮದಲ್ಲಿ ಅಷ್ಟೇ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ತಾಲೂಕಿರುವಂಥ ಎಲ್ಲ ಹಳ್ಳಿಗಳಲ್ಲಿ ಕೂಡ ಕನಿಷ್ಠ 50 ಲಕ್ಷ, ಮಿನಿಮಮ್ 50 ಲಕ್ಷ, ಹೆಚ್ಚಿನಂದರೆ 1 ಕೋಟಿ ರೂಪಾಯಿವರೆಗೆ ಪ್ರತಿ ಗ್ರಾಮಗಳಲ್ಲಿ ಸಿಸಿ ರಸ್ತೆ, ಆರಿಮಾಸ್ ಲೈಟು, ಡಾಂಬರೀಕರಣ ರಸ್ತೆಗಳು ಪ್ರತಿ ಗ್ರಾಮದಲ್ಲಿ ನಡೆದಿದ್ದಾವೆ ಇಡೀ ತಾಲೂಕಲ್ಲಿ. ತಾಂಡಗಳಲ್ಲಿ, ಎಲ್ಲ ತಾಂಡಗಳಲ್ಲಿ 50ರಿಂದ 1 ಕೋಟಿ ರೂಪಾಯಿ, 50 ಲಕ್ಷ ರೂಪಾಯಿಂದ 1 ಕೋಟಿ ರೂಪಾಯಿ ಸಿಸಿ ರಸ್ತೆ, ಐಮಾಕ್ಸ್ ಲೈಟು, ಆ ಊರಿಗೆ ಹೋಗೋ ರಸ್ತೆಗಳು ನಡೆದಿರ್ತಕ್ಕಂಥದ್ದು. ಮುಖ್ಯ ರಸ್ತೆಗಳು ಡಾಂಬರೀಕರಣಗಳು ಕೂಡ ನಡೀತದವು. ಇದೇ ಪ್ರಯತ್ನವನ್ನು ನಾವು ಮಾಡಬೇಕಾದದ್ದು ನಮ್ಮ ಶಾಸಕರಾಗಿ ನನ್ನ ಕರ್ತವ್ಯ. ಮತ್ತು ಇವತ್ತು ಸರ್ಕಾರ ಕೂಡ ಏನು ಇವತ್ತು ನಮ್ಮ KKRDB ಅನುದಾನ ಇಲ್ಲದೆ ಹೋಗಿದ್ದರೆ ಒಂದೇಳೆ ಬಹುಶಃ ನಾವು ಯಾರೂ ಈ ಮೈಕ್ ಮುಂದೆ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಇವು ಯಾವ ಭೂಮಿ ಪೂಜೆಗಳು ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ನಮ್ಗೇನಾದರೂ ಒಂದು ಈ KKRDB ಅನುದಾನ ಸಿಕ್ಕಿದೆ ಅಂದರೆ ಅದು ಬಹುಶಃ ನಮಗೆ ಈ ಭಾಗದಲ್ಲಿ ಒಂದಿಷ್ಟು ತಲೆ ಎತ್ಕೊಂಡು ತಿರುಗಾಡೋಕೆ ಅವಕಾಶ. 300 ಕೋಟಿ ರೂಪಾಯಿ ಬೇಕಾಗುತ್ತೆ ನಮ್ಮ ಕ್ಷೇತ್ರಕ್ಕೆ. ಒಂದು ಕ್ಷೇತ್ರಕ್ಕೆ 250ರಿಂದ 300 ಕೋಟಿ ರೂಪಾಯಿ ಬೇಕಾಗುತ್ತೆ. ಬೇಡಿಕೆಗಳು ಬರ್ತವೆ ಎಲ್ಲ ಕೆಲಸ ಮಾಡಬೇಕಂದ್ರೆ. ಸಮಸ್ಯೆ ಅಂತೂ ಇದೆ, ಸಮಸ್ಯೆ ಇರ್ತಕ್ಕಂಥದ್ದು ಸಾಕಷ್ಟಿದೆ ಕ್ಷೇತ್ರಗಳಲ್ಲಿ. ಇನ್ನೂ ಕೆಲವೊಂದು ಕಡೆ ಕುಡಿ ನೀರಿನ ಸಮಸ್ಯೆ ಇದೆ. 3 ಪಟ್ಟಣಗಳಲ್ಲಿ ಈಗಾಗಲೇ ಮುದುಗಲ್ಲು, ಹಟ್ಟಿ, ಲಿಂಗಸುಗೂರಲ್ಲಿ ಇವತ್ತಿಗೂ ಕೂಡ 8 ದಿನಕ್ಕೆ 10 ದಿನಕ್ಕೊಮ್ಮೆ ನೀರು ಕೊಡ್ತಕ್ಕಂಥದ್ದಾಗ್ತಾ ಇದೆ. ಕಡಿವಾಣ ಆಗಿದೆ. ಈಗ ಸ್ವಲ್ಪ 3 ದಿವಸ 4 ದಿವಸಕ್ಕೊಮ್ಮೆ ಸಿಟಿಯಲ್ಲಿ ಲಿಂಗಸೂರು ಪಟ್ಟಣದಲ್ಲಿ ಬಿಡ್ತಕ್ಕಂಥದ್ದಾಗ್ತಾ ಇದೆ. ಮುದುಗಲಲ್ಲಿ ಕೂಡ ಇವತ್ತಿಗೂ 10ರಿಂದ 11 ದಿವಸ ಇವತ್ತಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಹಟ್ಟಿಯಲ್ಲಿ ಕೂಡ ಇವತ್ತಿಗೂ ಕುಡಿಯೋಕೆ ನೀರಲ್ಲಿ ಸರಿ ಹೋಗ್ತಾ ಇಲ್ಲ, ಅಲ್ಲಿ ಕೂಡ ಅದೇ ಸಮಸ್ಯೆ ಉದ್ಭವಿಸ್ತಾ ಇದೆ. ನಾವು ಎಲ್ಲನೂ ಅವಕಾಶಗಳು ನಮ್ಗೆ ಬಂದಿದ್ದಾವೆ, ನಾವೆಲ್ಲನೂ ಅವಕಾಶಗಳು ಪಡ್ಕೊಂಡಂಥವ್ರು. ಕೃಷ್ಣಾ ನದಿ ನಮ್ಮ ಪಕ್ಕದಾಗಿದೆ, ಡ್ಯಾಮ್ ಪಕ್ಕದಾಗಿದೆ. ಡ್ಯಾಮಿನ ನೀರನ್ನ ಜಿಂದಾಲ್ ಕಂಪನಿಗೆ ಇಲ್ಲಿಂದ ಸಪ್ಲೈ ಕೊಡ್ತೀವಿ, ಕೊಪ್ಪಳ ಜಿಲ್ಲೆಗೆ ಲಿಫ್ಟ್ ಇರಿಗೇಷನ್ ಮಾಡ್ತೀವಿ, ಬೇರೆ ಬೇರೆ ಜಿಲ್ಲೆಗಳಿಗೆ ಕುಡಿಯೋ ನೀರು ಕೊಡ್ತೀವಿ. ಅರೆ ಸ್ವಾಮಿ, ನಾವು ಪಟ್ಟಣದಲ್ಲಿ ನಮ್ಮ ಪಕ್ಕದಲ್ಲೇ ಕೃಷ್ಣಾ ನದಿ, ನಮ್ಮ ಪಕ್ಕದಲ್ಲೇ ನಮ್ಮ ಕೃಷ್ಣ, ನಮ್ಮ ತಾಲೂಕಿನಲ್ಲೇ ಡ್ಯಾಮು, ನಮಗೆ ಕುಡಿಯೋಕೆ ನೀರಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಭಾಳ ಭಾಳ ವಿಚಿತ್ರ ನಡೆಯನ್ನು ನಡ್ಕೊತಾ ಇದೆ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಸುಮಾರು ಸಲಗಳನ್ನು ನಾವು ಬೇಡಿಕೆ ಇಡ್ತಾ ಇದೀವಿ. ಅರೆ ನಮ್ಮ ಪಕ್ಕದಲ್ಲೇ ನದಿ ಇದೆ ಸ್ವಾಮಿ, ಕುಡಿಯೋಕೆ ನೀರು ಕೊಡ್ರಿ ನಮಗೆ, ನಾವೇನು ಕೇಳ್ತಾ ಇಲ್ಲ ನಿಮಗೆ ಕುಡಿಯೋಕೆ. ಪಟ್ಟಣದವರು ಮುದುಗಲ್ ಕೇಳೋದು ಒಂದೇ ಕೇಳ್ತಾ ಇದಾರೆ ಅವರು. ಅರೆ ನಮ್ಮ ತಾಲೂಕು ನಮ್ದು ಏನಾರ ಘೋಷಣೆ ಮಾಡ್ತಾರೆ, ಆಮೇಲೆ ಘೋಷಣೆ ಮಾಡೋ ಸ್ವಾಮಿ, ಮೊದಲು ಕುಡಿಯೋಕೆ ನೀರು ಕೊಡ್ರಿ ಅಂತ ಬಂದು ಒಂದಿಷ್ಟು ಮಂದಿ ಹೆಣ್ಮಕ್ಳು ತಾಯಿಂದ್ರು. ಯಾಕಂದ್ರೆ ಅವ್ರಿಗೆ ತ್ರಾಸಾಗಿದೆ, ಎಲ್ಲೇ ಹೋಗ್ಬೇಕು, ಎಲ್ಲೇ ಬೋರ್ವೆಲ್ ನೀರಿಗೆ ಹೋಗ್ಬೇಕು, ಯಾರ ಮನೆ ಮುಂದೆ ನಳ ಬರ್ತದಲ್ಲ ಅವ್ರಲ್ಲಿ ಹೋಗಿ ಹಿಡ್ಕೊಂಡ್ ಬರ್ಬೇಕು ನೀರು. ಇಂಥ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಕ್ಕಂಥದ್ದು ಇವತ್ತು ನಡೀತಾ ಇದೆ. ಸರ್ಕಾರದ ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ ನಾವು. ಯಾಕಂದ್ರೆ ಪಕ್ಕದಲ್ಲೇ ಡ್ಯಾಮು ನದಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಕುಡಿಯೋಕೆ ನೀರು ಕೊಟ್ಟರೆ ಇದರಂತ ಪುಣ್ಯನೇ ಯಾವುದಲ್ಲ, ದಯಮಾಡಿ ನಾವು ಕುಡಿಯೋಕೆ ನೀರು ಕೊಡ್ರಿ ಅಂತಕ್ಕಂಥದ್ದನ್ನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ರೀತಿ ರಸ್ತೆಗಳು ಕೂಡ ಅನೇಕ ಭಾಳಷ್ಟು ರಸ್ತೆಗಳು ಸ್ವಲ್ಪ ಕೆಟ್ಟಿದಾವೆ. ಕೆಲವೊಂದು ಕಡೆ ಈಗ ನಮ್ಮ ಗೌಡ್ರು ಹೇಳಿದರು, ಬಯ್ಯಾಪುರದಿಂದ ಭೋಗಾಪುರಕ್ಕೆ ಹೋಗೋ ರಸ್ತೆಗಳು ಭಾಳ ಹಾಳಾಗಿದೆ. ಆ ಊರಿನ ಜನರು ಕೂಡ ಬಂದು ಭಾಳಷ್ಟು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಲ್ಲಿ ಕೂಡ ಇವತ್ತು ನಾನು 4ರಿಂದ 5 ಕೋಟಿ ರೂಪಾಯಿ ಆ ರಸ್ತೆಯನ್ನು ಎಲ್ಲಿಂದ ನಮ್ಮ ಬಂಡಿ ಸುಕ್ಕಪುರದಿಂದ ಭೋಗಾಪುರದಲ್ಲಿ ಹೋಗ್ತಕ್ಕಂಥ ನಾಗನಾಳ ರೋಡನ್ನು 4ರಿಂದ 5 ಕೋಟಿ ರೂಪಾಯಿಯನ್ನು ಅದಕ್ಕೆ ಮೀಸಲಾಗಿಟ್ಟಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ಅದು ಡಾಂಬರೀಕರಣ ಕೂಡ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ.